ಮೂರ್ ನಿದ್ದಿಗಳಿಗೆ ಹಾಕಬಾರ್ದಿತ್ತು ನಾನು, ಇನ್ನೂ ಒಂದ್ ಎರಡು ಒಗದ ಬಿಡ್ಬೇಕಾಗಿತ್ತ. ಈಕಿಗೇನು ನೆನಪ ಇರ್ದಂಗ ಆಕಿತ್ತ. ಲಕ್ಷ್ಮವ್ವ ಹೋಗ, ಪಾರವನ್ನ ಒಟ್ಟ ಗಾಳಿಗೆ ಕುಂದ್ರಸ್ತೇವಿ. ಮೊದಲ ದೌಡ್ ಮಾಡಿ ಹೋಳ್ಗಿ ಓಸು ಡಬ್ಬಿ ತುಂಬಿಟ್ಟು ಬಾ. ಹಿಂದಾಗಡ್ಸೆ ಲೆಕ್ಕನ ಸಿಗಂಗಿಲ್ಲ, ಹಂಗಕ್ಕತಿ. ಆತ್ ಬೈತಿ, ಇಡ್ತೇನೆ ಡಬ್ಬ್ಯಾಗ. ಪರಕ, ಏ ಪರಕ. ಹ್ಮ್ ಅರೇ ಪಾರಂದಕ್ಕ, ಹೇಳ್ರಿ ಮತ್ತ ಸುಳ್ಳಿಗ ಹೋಳ್ಗಿಗ ಮಾಡ್ಬೇಕು ನೋಡ್ರಿ. ನಿಂಬೆ ಹಣ್ಣು, ಪಾಣಕ, ಕಪ್ಪು, ಹಾಲು. ಯಾಕರ ಕಪ್ಪನ್ಯಾಗ ಹಾಲು ಹಾಕೊಂಡು ಬಂದ್ಯೋ ಯವ್ವ? ಹಾಲು ಹಾಕಿದ್ ಹೋಗ್ಲತ್ತ ಹಾಳಾಗಿ ಯಾಕರ ನಿದ್ದಿಗಳಿಗೆ ಹಾಕಿದ್ನಿ ಏನ? ಆತ್ ಬಿಡು, ಹಡದ ಮಗಳಿಗೆ ಮಾಡಕ್ ಹೋಗಿದ್ದ ಅನ್ಯಾಯ ಈ ಹಿಂಗ ಈಕಿ ರೂಪದಾಗ ನನಗ ತಿರ್ಗ್ಸಾಕತ್ತತಿ. ಈ ಮದಿವಿ ಸುಸೂತ್ರ ಆಗ್ಬೇಕಂದ್ರ ಈಕಿ ತಲೆಯಾಗಿಂದ ಕಪ್ಪನ್ಯಾಗ ಹಾಲು ಕುಡ್ದಿದ್ದು ನೆನಪ ತೆಗಿಬೇಕ. ಇವ್ರೆಲ್ಲರೂ ಒಂದಿಟ್ಟು ಹೊತ್ತ ತಗೆಲ್ಲರ ಸರದ್ರಂದ್ರ ಆಕಿಗೆ ಒಟ್ಟು ತಲೆಯಾಗ ಹಾಕ್ತಾನಿ. ಪಾಣಕ ಕುಡುದು ಹುಳಿ ಹೆಚ್ಚಾಗಿ ಪಿತ್ತ ನೆತ್ತಿಗೇರಿ ನಿದ್ದಿ ಬಂದು ಮಕ್ಕೊಂಡೇನಂತ ಹೇಳಿ. ಮಲ್ಲನಗೌಡ, ನಿನ್ನ ನಂಬಿದ ನನಗ ಯಾಕೆ ಹಿಂಗ್ ಮೋಸ ಮಾಡಿದಿ? ಯಪ್ಪ ದೇವ್ರ, ನನ್ನ ಹೊಟ್ಯಾಗ ಮಲ್ಲನಗೌಡನ ಕೂಸು ಬೆಳ್ಯಾಕ ಕುಂತತಿ. ನಾ ಏನ್ ಮಾಡ್ಲಿ? ನನಗೂ ಇದ್ದಿದ್ದ ಒಂದ ದಾರಿ, ಮಲ್ಲನಗೌಡನ ಕೂಟ ಹೋಗುದು. ಈಗ ಅವನು ಇಲ್ಲ. ನನಗ್ ಮೋಸ ಮಾಡಿ ಹೋದ್ನೋ ಏನೋ, ಏನ್ ನಮ್ಮ ಅವ್ವಗೆ ಹೆದರಿ ತಲೆ ಮರೆಸ್ಕೊಂಡು ಒಂದು ತಿಳಿವಲ್ದ. ನಾ ಎಂತ ಧರ್ಮ ಸಂಕಟದಾಗ ಬಿದ್ದ್ಬಿಟ್ಟೆ. ನಾ ಏನ್ ಮಾಡ್ಲಿ? ಹೊರಗೆ ಹೋಗಾಕ ನನಗ್ ಧೈರ್ಯ ಇಲ್ಲ. ಒಬ್ಬೇಕೆ ನನ್ನ ಏನ್ ಮಾಡ್ಲಿ ಈ ಜಗತ್ನಾಗ? ಮಲ್ಲನಗೌಡ ಸಿಗ್ಲಿಕ್ರ ಇನ್ನು ನನ್ನ ಮುಂದಿನ ಹಾದಿ ಸಾವ. ಇನ್ನು ನಾ ಬದುಕಿರಂಗಿಲ್ಲ. ನಾ ಏನಾರ ಮಾಡ್ಕೊಂಡ ಸತ್ತ ಹೊಕ್ಕನಿ. ಪರಕ, ಏ ಪರಕ, ಏನ ನಿಂದ ಪಾಣಕ ಕುಡ್ದಿಯೋ ಏನ ಕಪ್ಪನಾಗಿನ ಹಾಲು ಕುಡಿದು ರಪ್ ಅಂತ ನೆಲಕ್ಕೆ ಬಿದ್ದಿಯೋ ಒಂದು ತಿಳಿವಲ್ದ. ಏನದ? ಏನ ಕಪ್ಪನಾಗಿಂದ ಹಾಲಂತ? ಅರೇ ಪಾರಂದು ಅಕ್ಕ, ನಿಮ್ದಕ್ಕ ಮನ್ಯಾಗ ಚಾಕ ಹಾಲು ಇರಂಗಿಲ್ಲ, ಮತ್ತ ಕಪ್ಪನಾಗಿಂದ ಹಾಲು ಹಾಕೊಂಡು ಹೆಂಗ್ ಕುಡ್ದಿರಿ? ಹ್ಮ್ ನಿಂಬೆ ಹಣ್ಣು, ಪಾಣಕ, ಕಪ್, ಹಾಲು. ಏ ಪಾರಿ ಹುಚ್ಚ ಮಿಂಡ್ರಿ, ಎಳಲೆ ಮ್ಯಾಲೆ ನಿಂಬೆ ಹಣ್ಣಿಂದು ಪಾಣಕ ಕುಡ್ದ ಅಂತ. ಹಾ, ಉರ್ ಹುಚ್ಚ ಮೂಳಿ ಹುಳಿ ಪಾಣಕ ಕುಡ್ದಿಂದ ಕಪ್ಪನ್ಯಾಗ ಹಾಕೊಂಡು ಹಾಲು ಕುಡಿಯೋದು ಹರ್ಕತ್ತೇನಿತ್ತ? ಆದ ಹಾಳಾಗ್ ಹೋಗ್ಲಿ, ನಿಮ್ಮ ಮನ್ಯಾನ ಕಪ್ಪನ್ಯಾನ ಹಾಲು ಕುಡ್ದು ನಮ್ಮ ಮನ್ಯಾನ ಕೋಲ್ಯಾಗ ಯಾಕೆ ಬಿದ್ದಿದಿ ಬಂದೆ? ಆ ನಿನ್ನ ಮಾರ್ಯಾಗ ಮದ್ದರಿಲಿ ಎತ್ತಿ ಹಾಲ್ನ್ಯಾಗ ಏನಾರ ಬಿದ್ದಿದ್ದಿತ್ತ ಏನ ಯಾರಿಗ್ ಗೊತ್ತ? ಅದನ್ನ ಏನಾರ ಕುಡುದು ಅರು ಮರು ಆಗಿ ತಮ್ಮ ಮನ್ಯಾಗಿಂದ ನಿದ್ಗಣ್ಯಾಗ ನಡ್ಕೋತ ನಮ್ಮ ಮನೆಗೆ ಬಂದಿರ್ಬೇಕಕಿ. ಹೌದು ಲಕ್ಷ್ಮಕ್ಕ, ಅವ್ರ ಮನ್ಯಾಗಿಂದ ನಿಮ್ಮ ಮನೆಗೆ ಬಂದಾಳ ಅಂತ ಇಟ್ಕೋ, ಹೌದಾ? ಕದ ಯಾರ್ ತೆಗ್ದಾರ ರಾತ್ರಿ ಎದ್ದ? ಆ ಕದ ತೆಗ್ದಿದ್ದು ನಾನ. ರಾತ್ರಿ ಮಲ್ಲನಗೌಡ ಬರ್ತಾನಂತ ಹೇಳಿ ಹೊಳ್ಳಿ ಕದ ಹಾಕಾಕ ನೆನಪ್ ಹಾರೇನ್ ನಾನ. ಹಂಗಾರ ನಾ ಕದ ತೆಗೆದಿಟ್ಟಾಗ ಪಾರಕ್ಕೇನಾರ ಒಳಗ್ ಬಂದು ಅವ್ವ ನನಗ್ ಹಾಕಿ ಕೊಟ್ಟಿದ್ದ ನಿದ್ದಿಗುಳಿಗೆ ಹಾ ಹಾಲಿನ ವಾಟೆ ಪಾರಕ್ಕನ ಕುಡ್ದಿರ್ಬೇಕ. ಅಯ್ಯೋ ಪಾಪ, ಅಲ್ಲ ನಾನ ಕದ ತೆಗೆದಿಟ್ಬಿಟ್ಟೆ, ನೆನಪ ಹಾರಿದೆ ಪಾಪಾಕಿ ಪಾರಕ್ಕ ಅದ ಟೈಮ್ನಾಗ ಬಂದಾಳ. ಅವ್ವ ನಾನು ಮಾತಾಡಿದ್ವಿ. ಅವ್ವ ಕಪ್ಪು ಏನಾರ ಇಲ್ಲೇ ಎಲ್ಲಾರ ಟೇಬಲ್ ಮೇಲೆ ಇಟ್ಟಿರ್ಬೇಕ. ಹೌದು ಬಿಡು, ಆ ಹಾಲು ಕುಡ್ದಾಕಿ ಯಾರ್ ದಿನ ಆತ ಎಚ್ಚರಾಗಿಲ್ಲ. ಸುಸೂತ್ರ ಲಗ್ನ ಆತ ಅಂತ ಚಿಂತಿ ಬಿಟ್ಟು ಕುಂದ್ರಂಗಿಲ್ಲ ನೋಡ್ ನಾನು. ಏನ ಇಂಥವೇನಾರ ಹಡಕಾಸ್ ಬಿ ಮೂಳ್ಯಾರ ನಡಕ ಏನಾರ ಒಂದು ಕತಂತ್ರ ಇಟ್ಟ ಬಿಡ್ತಾರ. ಅಲ್ಲ, ಈ ಹಡಬಿಟ್ಟಿಗೆ ರಾತ್ರಿ ಅವ್ರ ಮನೆಯಾಗಿಂದ ಎದ್ದು ಇಲ್ಲಿ ಮಠ ಬಾ ಅಂದರ್ ಯಾರ? ಬಂದಿಂದ ಬಾಯಿ ಮುಚ್ಕೊಂಡು ಹೋಗ್ಬೇಕ ಯಾರು ಇಲ್ಲಂದಿಂದ. ಹಾ, ಅಲ್ಲಿ ಟೇಬಲ್ ಮೇಲೆ ಇದ್ದಿದ್ದು ಹಾಲ್ ನೋಡಿ ಕುಡಿಬೇಕ್ಯಾಕ? ಕುಡ್ದಾಳ ಹೋಗ್ಲತ್ತ ಹಾಳಾಗಿ ತಮ್ಮನಿಗೆ ಹೋಗಿ ಬೀಳ್ಬೇಕ? ಇಲ್ಲೇ ಹಾಲ್ ಕುಡ್ದು ಇಲ್ಲೇ ಕೋಲ್ಯಾಗ ಹೋಗಿ ಮಕ್ಕೊಂಡಾಳ. ಹಾ, ಈ ಮನ್ಯಾನರು ಎಷ್ಟು ದೀಡ್ ಪಂಡಿತದಾರ ನೋಡು. ಆಕಿ ಒಳಗ್ ಮಕ್ಕೊಂಡಿದ್ದು ನೋಡಿರಕಿಲ್ಲನ? ಅದನ್ನ ಹೊಳ್ಳಿ ಬಿಗ್ ಬಂದಾಗೆ ಚಾವಿ ತಗೊಂಡು ಚಾವಿ ಹಾಕ್ಯಾರ. ಒಟ್ಟ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲವೂ ನಮಗ ಶನಿ ಬೆನ್ನ ಹತ್ತದಂಗ ಹತ್ತಿ ಬಿಟ್ಟಾವ. ಪಾಪ ನನಗಂತ ಹೇಳಿ ತಂದಿದ್ದ ಹಾಲು ಪಾರಕ್ಕ ಕುಡುದು ನಿದ್ದಿ ಹೊಡ್ಯಾಕ ಕುಂತ ಬಿಟ್ಟಾಳ. ಅಲ್ಲ ಲಕ್ಷ್ಮಕ್ಕ, ಈ ಪಾರ್ ಏನಾರ ನಿದ್ದಿ ಮಾಡಾಕನು ಜಿಬ್ಬತನ ಮಾಡಿ ಅದೇನ ನಿದ್ದಿ ಸ್ಟಾಕ್ ಉಳ್ಕೊಂಡು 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 ಒಮ್ಮೆ ಹೋಲ್ಸೇಲ್ನ್ಯಾಗ ನಿದ್ದಿನ ಮಾಡಕತ್ತಾಳ ಏನ? ಏನೇನಾಗೈತಿಯೋ ಏನೋ. ಪಾರಕ್ಕ ಎಚ್ಚರಾಗಿ ಎದ್ದು ಹೇಳಿಂದ ಗುರ್ತವಾಯವ್ವ, ತಿಳಿಲಾರದ್ದು ಕತಿ ಆಗೈತ್ ನೋಡು. ಅಲ್ಲ ಲಕ್ಷ್ಮಕ್ಕ, ಮನಿ ಕದ ಹಾಕಿ ಮಕ್ಕೊಂಡಿರನ ಇಲ್ಲ ನೀವು ರಾತ್ರಿ? ಗ್ಯಾಸ್ ಐತಿಲ್ಲ? ಬಗಾನ ಆಕಿ ಹಾಕ್ತಾಳ ಅಂತ ಹೇಳಿ ಈಕಿ, ಈಕಿ ಹಾಕ್ತಾಳ ಅಂತ ಹೇಳಿ ಆಕಿ ಹಿಂಗ ಮಾಡಿ ಏನಾರ ಕದ ಹಾಕುದು ಬಿಟ್ಟಿದ್ರೆ ನೋಡು. ಅಯ್ಯ ಇಲ್ಲಲೇ ಮೀನಾಕ್ಷವ್ವ, ಕದ ಹಾಕದಕಿ ನಾನ ಲಾಸ್ಟಿಗೆ ಕಾಲ್ ಮಾಡದ್ ಬಂದು ಕದ ಬಿಗ್ ಬಂದಾಗೆ ಹಾಕಿ ಅಗಳಿ ಹಾಕಿ ಮಕ್ಕೊಂಡೇನೆ ಯವ್ವ ಕೋಲ್ಯಾಗ. ಹೌದಾ ಮೀನಾಕ್ಷಿ, ನಾನು ಮತ್ತೆ ಮಕ್ಕಳ ಮುಂದ ಒಮ್ಮೆ ಅಣಿಕೆ ಹಾಕಿ ನೋಡೇನಿ, ಚಿಲ್ಕ ಹಾಕಿ ಅಗಳಿ ಹಾಕಿದ್ದಿತ್ತ. ಹೌದು, ಕದ ಹಾಕಿದ್ದ ಇತ್ತ, ನಾನು ತೆಗ್ದೇನಿ. ಅಲ್ಲ, ಒಂದಕ್ಕೊಂದು ಏನಿವ ತಿಳಿಲಾರದ್ದು ಕಗ್ಗಂಟಾಗೈತಿ. ಈಕಿ ಮನ್ಯಾಗ ನಿಂಬೆ ಹಣ್ಣು ಇತ್ತಂದ್ರ ಆಕಿ ನಮ್ಮ ಮನಿ ಮಠ ನಡ್ಕೊಂತ ಬರ್ತಿದ್ದಿಲ್ಲ. ಏನ ನಿಂಬೆ ಹಣ್ಣು ಪಾಣಕ ಅನ್ನಕುಂತಾಳ ಅಂದ್ರ ಆಮೇಲೆ ಅದನ್ನ ಬಿಡ್ತಾಳ, ಕಪ್ ಕಪ್ನಾಗಿನ ಹಾಲು ಅಂತಾಳ. ನಮ್ಮ ಮನಿಗ್ ಬಂದು ಏನ ಕಪ್ಪನ್ಯಾಗ ಹಾಕೊಂಡು ಹಾಲು ಕುಡ್ದಾಳ ಏನ? ಅಲ್ಲ ಎಲ್ಲಮ್ಮ, ಎಂದು ಎರಡು ರೂಪಾಯಿ ಹಾಲು ಕೊಂಡು ತಿಂದ ಕೆಲ್ಲಿಕಿ. ಹಾ, ಬರೇ ಬ್ಯಾರಿ ಕಾಲಾನು ಕರೇ ಚಾನ ಕುಡಿತಾಳ. ಏನಾರ ಬಗಾನ ನಿಮ್ಮ ಮನ್ಯಾಗ ಹಾಲಿನ ಡಬರಿ ನೋಡಿ ಹಾಲು ಕುಡಿದು ಒಮ್ಮೆಕ್ಲೆ ಖುಷಿಗೆ ಮೈಂಡ್ ಸ್ಟ್ರೋಕ್ ಆಗೈತನ? ಯವ್ವ, ಹೊಡಬಿಟ್ಟಾರ ಚಲಿ ಓಸರು. ಹೌದು ಬಿಡಿ, ಇವ್ರಿಗೆ ಪ್ರಶಸ್ತಿನ ಕೊಡ್ಬೇಕ. ನಾವು ತಾಯಿ ಮಗಳು ಮಾಡಿದ್ದು ತಪ್ಪು, ನಾ ಕದಾ ತೆಗೆದು ಬಿಟ್ಟೇನಿ. ನಮ್ಮವ್ವ ಹಾಲಿನ ವಾಟೆ ಇಲ್ಲೇ ಎಲ್ಲೇ ಇಟ್ಟಾಳ. ನಾವಿಬ್ರು ಮಾಡಿದ ತಪ್ಪಿಗೆ ಪಾಪ ಆಕಿ ಪಾರಕ್ಕ ನೋಡಿದ ಎರಡು ದಿನ ಆತ ಮಕ್ಕೊಂಡ. ಯಪ್ಪ ದೇವ್ರ, ಹೊಟ್ಟಕ್ಕೆ ಆದಷ್ಟು ಜಲ್ದಿ ಆರಾಮಾಗ್ಲಿ. ಈ ಪಾರವ್ಗ ಮಿಂಡು ವಾಸ ಮಾಡಿ ಕಪ್ಪನ್ಯಾಗಿಂದ ಹಾಲು ಕುಡ್ದಿದ್ದು ನೆನಪಾರಂಗ ಮಾಡ್ಬೇಕ. ಅಂದ್ರ ಈ ಮದಿವಿ ಸುಸೂತ್ರ ನಡಿತೈತಿ. ಬಗಾನ ಕಪ್ಪಿಂದ ಹಾಲಿಂದ ಇವ್ರ ಮುಂದೆ ಬಾಯ್ ಬಿಟ್ಲಂದ್ರ ಲಕ್ಷ್ಮವ್ಗ ಗುರ್ತೈತಿ, ಕಪ್ಪನ್ಯಾಗ ಹಾಲು ಹಾಕೊಂಡ್ ಬಂದಾಕಿ ನಾನ ಅಂತ ಹೇಳಿ ನನ್ನ ಮೇಲೆ ಸಂಶಯ ಆಕಿಗೆ ಬಂದ ಬರ್ತತಿ. ಯವ್ವ ಲಕ್ಷ್ಮಕ್ಕ, ಯಾಕ ಧೈರ್ಯನ ಆಗ್ವಲ್ದ? ಸುಮ್ಮನ ಡಾಕ್ಟರ್ ಅಂತಲೇ ಕರ್ಕೊಂಡು ಹೋಗ್ಬಿಡೋನ್ ಬರ್ರಿ. ಆ ಡಾಕ್ಟರ್ ಅಂತಲೇ ಬಗಾನ ಕರ್ಕೊಂಡು ಹೋದ್ರ ಅವ ಚೆಕಪ್ ಮಾಡಿ ಹೇಳೇ ಬಿಡ್ತಾನ ನಿದ್ದಿ ಗುಳಿಗೆ ತಗೊಂಡಾಳಿಕೆ ಅಂತ ಹೇಳಿ. ಅಯ್ಯೋ ಅಯ್ಯೋ ಒಳ್ಳೆ ಯವ್ವ, ನಾನು ಈಕಿಗೇನಾರ ನೆನಪಾತಂದ್ರ ಹೇಳಿದ್ಲಂದ್ರಲ್ಲೇ ದವಾಖಾನ್ಯಾಗ ಕಪ್ನ್ಯಾಗ ಹಾಲಿದ್ವು ಗಟ್ಟ ಗಟ್ಟ ಕುಡುದ್ನಿ, ಆಮೇಲೆ ಏನಾತು ಗೊತ್ತಾ ಇಲ್ಲ ಅಂತ ಹೇಳಿ. ಏನ್ ಮಾಡ್ಲಿ ಹೋಗ ಯವ್ವ, ದವಾಖಾನೆ ಕರ್ಕೊಂಡು ಹೋದ್ವಿ ಅಂದ್ರ ಇಲ್ಲಡ ಸುಳ್ಳ ಅಡ್ಮಿಟ್ ಮಾಡರಿ, ಸಲೈನ್ ಹತ್ರಿ, ರಕ್ತ ಕಡಿಮೆ ಆಗೈತಿ, ರಕ್ತದ ಬಾಟ್ಲಿ ಹತ್ರಿ ಅಂತ ಹೇಳಿ ಒಂದಕ್ಕೆರಡು ಸುಳ್ಳು ಹೇಳಿ ಇಲ್ಲಡ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ನಮ್ದು ಬಿಲ್ಲ ಮಾಡ್ತಾರ. ಸುಮ್ಕ ಇವ್ರಗ ಇಷ್ಟ ಮಳಿಗ ಥಂಡಿಗ ಐತಿಲ್ಲ ರೀ, ಮತ್ತೆ ಸ್ವಲ್ಪ ಥಂಡ ಪಾನಿಗ ಜಳಕಾಗ ಮಾಡಿಸ್ಬೇಕು ನೋಡ್ರಿ, ಮತ್ತೆ ಬಾಡಿಗ ಸ್ವಲ್ಪ ರಿಯಾಕ್ಟ್ ಮಾಡ್ತೈತಿ. ಅಯ್ಯೋ ಪಾತಿ, ಇಂಥ ಮಳೆಯಾಗ ತಣ್ಣಗ ನೀರು ಜಳಕ ಮಾಡಿಸ್ಬೇಕಾ? ಹೋಗ ನೀನ ಹೋಗ, ಹಿಂದಾಗಡ್ಸೆ ಓಟು ಮೈ ತಣ್ಣಗಾಗಿ ಪಾರಕ್ಕ ಗೋತಾ ಅದಾಳ. ಹೌದ್ಲೇ ಪಾತವ, ಎದಕ್ ಬೇಕಾಗೈತಿ? ಒಂದ್ ಮಾಡಾಕ್ ಹೋಗಿ ಇನ್ನೊಂದ್ ಆದಿತ್ತು. ಇನ್ನೇನು ಮಾತಾಡಕ್ ಕುಂತಾಳ, ನಾವ್ ಹೇಳಿದ್ದು ಕೇಳ್ಸಾಕ್ ಕುಂತತಿ. ಹೊಳ್ಳಿ ಮಾತಾಡ್ಬೇಕಂದ್ರ ಆಕಿ ಒಂದ್ ಮನಿ ಅಮೂಲ್ ಇದ್ದಂಗ ಐತ್ ನೋಡು. ಆ ಅಮೂಲ ಹ್ಞೂ ನಯ್ಯತ್ತಿ, ನಿದ್ದೆ ಗಣ್ಣಾಗಿದ್ದಂಗ ಹಂಗ ನಿದ್ದ್ಯಾಗ ತೇಲಾಕ್ ಕುಂತಾಳ. ಅಯ್ಯೋ ಅಯ್ಯೋ, ಹಂಗಾರ ಲಕ್ಷ್ಮವ್ವ ಎದ್ರವರ ಗುಳಿಗೆ ತಗೊಳಕ್ ಹೋಗಿ ನಿದ್ದಿ ಪದ್ದಿ ಗುಳಿಗೆ ತಗೊಂಡ ನೋಡ್ಲಿ. ಆ, ನಿದ್ದಿ ಗುಳಿಗೆ ಅಂದ್ ಕೂಡ್ಲೆ ನಂದ ಎದಿ ಡವ ಡವ ಹೊಡ್ಕೊಳಕ್ ಕುಂತತಿ. ಅಯ್ಯ ಹೋಗ ಎಲ್ಲಮ್ಮ, ಆಕೆ ಯಾಕ ನಿದ್ದಿ ಗುಳಿಗೆ ತಗೊಳಕ್ ಹೊಕ್ಕಾಳ? ಏನಿಲ್ಲ, ಆಕಿ ಏನಾರ ಒಳಗ್ ಬರ ಮುಂದ ಕಂಬ ಪಂಬ ತಲಿಗೆ ಬಡಸ್ಕೊಂಡಿರ್ಬೇಕ, ಅದು ಹಂಗ ಚಕ್ರ ಬಂದಂಗ ಆಗೇತಲ್ಲ, ಹಂಗಾರ ಯಾವ್ದ ಬಾಗ್ಲ ಮಾಡಿ ಆ ಕೋಲಿ ಬಾಗಲ್ದಾಗ ಹೋಗ್ಬಿಟ್ಟಾಳ. ಅಲ್ಲಿ ಹೋಗಿಂದ ತಲಿ ತಿರುಗಿ ಬಿದ್ದಾಳಕಿ. ಇಷ್ಟ ಯಾ ನಿದ್ದಿ ಗುಳಿಗೆ ತಗೊಂತಾಳ? ಏನೈತೇನ್ರಿ ಚಿಗವರ, ಸುಮ್ನ ಡಾಕ್ಟರ್ನಂತೇಳಿ ಕರ್ಕೊಂಡು ಹೋದ್ರ ಒಟ್ಟು ಗೊತ್ತಾಕತ್ ನೋಡಿ ವಿಷಯ. ಆ ಇಷ್ಟಕ್ಕೆಲ್ಲ ಲಕ್ಷ್ಮವ್ವ ಡಾಕ್ಟರ್ ಅಂತೇಳಿ ಹೋಕಾರ್ನ? ಇದೇನು ದೊಡ್ಡ ಜಡ್ಡ ಅಲ್ಬಡ ಹುಡುಗಿ. ಆಕಿಗೆ ತಲೆಗೆ ಪೆಟ್ಟು ಬಿದ್ದಿರ್ಬೇಕ, ಅದಕ್ಕ ಹಂಗ ಅಮೂಲ್ನಾಗದಾಳ. ಇಲ್ಲಡ ಒಂದ್ ಎರಡ್ ತಾಸ ಆಕಿನ ಕೋಲ್ಯಾಗ ಮಲಗಿಸ್ಬಿಡ್ರಿ, ಏನ ತಾನ ನಿಚ್ಚಳಕ್ಕಳ. ನಮ್ಮವ್ವ ಈ ಪಾರವನ ಬಗ್ಗೆ ಇಷ್ಟು ಕಾಳಜಿ ತೋರ್ಸಾಕತ್ತಾಳ ಅಂದ್ರ ಈಗ ನನಗ ಕನ್ಫರ್ಮ್ ಆತ, ನನಗ ತಂದಿದ್ದ ನಿದ್ದಿಗುಳಿಗೆ ಹಾಕಿದ್ದ ಹಾಲನ ಪಾರಕ್ಕ ಕುಡ್ದಾಳ. ಈಗೇನಾರ ದವಾಖಾನಿಗೆ ಒಯ್ದ್ರ ಆಕಿ ನಿದ್ದಿ ಗುಳಿಗೆ ತಗೊಂಡಿದ್ದು ಕಂಡು ಹಿಡಿತಾರ ಡಾಕ್ಟರ್. ಓಹೋ, ಅದಕ್ಕ ನಮ್ಮ ಅವ್ಗ ಹೊಟ್ಟೆ ಹತ್ತೈತಿ. ಹ್ಮ್ ಹ್ಮ್ ಇರ್ಲಿ ಲಕ್ಷ್ಮಕ್ಕ, ನನಗನ್ಕರು ದವಾಖಾನಿಗೆ ಕರ್ಕೊಂಡು ಹೋಗೋದು ಭಾರಿ ಉತ್ತಮನ ಅನಸ್ತತಿ. ಮೀನಾಕ್ಷಿ ತಡಿ, ಒಟ್ಟು ನಮ್ ಗೌಡ್ ಬಂದಂದ್ರ ಒಂದ್ ಮಾತ್ ಹೇಳಿ ಪಾರಕ್ಕನ ಗಂಡನ್ನು ಕರಿಯಾಕ ಕಳ್ಸನ. ಹ್ಞೂ ಅಂದ್ರಂದ್ರ ಬಡ ಬಡ ಕರ್ಕೊಂಡು ಹೋಯ್ ಬಿಡಣಂತ. ಹ್ಮ್ ಹೌದ್ ತಡಿ, ಬಗಾನ ಗೌಡಪ್ಪ ಯಾವ್ದಾರ ಡಾಕ್ಟರ್ನ ಮನಿ ಕರ್ಕೊಂಡ್ ಬರ್ತಾನ ಏನ ಕೇಳಣಂತ. ಯಾಕ ಇದು ಇಷ್ಟಕ್ಕ ಬಗೆಹರಿಯಂಗ ಕಾಣವಲ್ದ? ಚಲೋ ಆಕೇತಿ, ಈ ಕಾರಣದಿಂದರ ನನ್ನ ಮದಿವಿ ನಿಂತ್ರ. ಗೌಡಪ್ಪ ಬಂದೇನ? ಬಾ, ಚಲೋ ಆತ.
ಯಾಕೆ ಬೇವ ಪಾರಕ್ಕಗ ಏನಾತ?
ಏನೈತೆ ನಾ ಗೌಡಪ್ಪ, ಸಾಕಾಗೈತಪ್ಪ, ಒಳಗ ಕೋಲ್ಯಾಗ ಬಿದ್ದು ಬಿಟ್ಟಾಳ.
ಎತ್ತರ ಆಗ್ವಲ್ದ ಎಬಸ್ರಿ ನೋಡೋಣ.
ಪರಕ, ಏ ಪರಕ. ಹ್ಮ್ ನಿಂಬೆ ಹಣ್ಣ, ಪಾನ್ಕ, ಕಪ್ ಹಾಲು.
ನಿಂಬೆ ಹಣ್ಣು, ಪಾಣಕ, ಕಪ್, ಹಾಲು, ಏನಿದ್ರ ಅರ್ಥ?
ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.